ಕಳೆದ ವರ್ಷ ತೀರ್ಥೋದ್ಭವದಲ್ಲಿ ಭಕ್ತಾದಿಗಳಿಗೆ ಕೈಗೊಂಡ ಉಚಿತ ಬಸ್ ಸಂಚಾರದ ಮೊತ್ತ ಪಾವತಿ ವಿಚಾರ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿರುವ ವಿಚಾರ ಕುರಿತು ಶಾಸಕ ಎ.ಎಸ್ ಪೊನ್ನಣ್ಣ ಸ್ಪಷ್ಟನೆ ನೀಡಿದ್ದಾರೆ. ಭಕ್ತಾದಿಗಳಿಗೆ ಸಹಾಯಕವಾಗಲೆಂದು ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಕೆಎಸ್ಆರ್ಟಿಸಿ ಸ್ವಾಯತ್ತ ಸಂಸ್ಥೆಯಾಗಿರುವ ಹಿನ್ನೆಲೆ ಅದಕ್ಕೆ ಹಣ ಭರಿಸಬೇಕಾದದ್ದು ನಿಯಮ. ಅದರಂತೆ ಕಾವೇರಿ ನೀರಾವರಿ ನಿಗಮದಿಂದ ಹಣ ಬಿಡುಗಡೆಗೊಂಡಿದ್ದು, ಇದು ಜಿಲ್ಲಾಧಿಕಾರಿ ಖಾತೆಗೆ ವರ್ಗಾವಣೆಯಾಗಿದೆ. ಈ ಪೈಕಿ ಸಾರಿಗೆ ನಿಗಮಕ್ಕೆ ಹಣ ಸಂದಾಯ ಮಾಡಲಾಗಿದೆ. ಆದರೆ ಕೆಲವರು ದೇವಾಲಯ ಭಂಡಾರ ಹಣವನ್ನು ಬಳಸಿಕೊಳ್ಳಲಾಗಿದೆ ಎಂದು ಮಾಡುತ್ತಿರುವ ಆರೋಪ ಸುಳ್ಳು. ಈ ವಿಚಾರದಲ್ಲಿ ಯಾವುದೇ ಗೊಂದಲ ಬೇಡ. ಮುಂದಿನ ತೀರ್ಥೋದ್ಭವ ಸಮಯದಲ್ಲೂ ಉಚಿತ ಬಸ್ ವ್ಯವಸ್ಥೆ ನೀಡಲಾಗುವುದು ಎಂದು ಶಾಸಕ ಎ.ಎಸ್ ಪೊನ್ನಣ್ಣ ವಿಡಿಯೋ ಸಂದೇಶ ಮೂಲಕ ಮಾಹಿತಿ ನೀಡಿದ್ದಾರೆ. ಅಪಪ್ರಚಾರದ ಮೂಲಕ ಭಕ್ತರ ಭಾವನೆಗಳಿಗೆ ನೋವುಂಟು ಮಾಡದಿರಿ. ಹಿರಿಯರು, ಮಹಿಳೆಯರು ಭಾಗಮಂಡಲದಿಂದ ತಲಕಾವೇರಿಗೆ ಉಚಿತ ಪ್ರಯಾಣದ ಅವಕಾಶ ಪಡೆದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹೀಗಿರುವಾಗ ಅನಗತ್ಯ ಸುದ್ದಿ ಮೂಲಕ ತಲಕಾವೇರಿ ದೇವಾಲಯ ಬೊಕ್ಕಸಕ್ಕೆ ನಷ್ಟ ಎಂಬಂತೆ ಬಿಂಬಿಸುವುದು ಸರಿಯಲ್ಲ ಎಂದು ಅಪಪ್ರಚಾರದ ವಿರುದ್ಧ ಶಾಸಕ ಪೊನ್ನಣ್ಣ ಆಕ್ರೋಶ.
ನಮಸ್ಕಾರ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಪತ್ರಕರ್ತರು ಬರೆದಂಥ ವರದಿಯನ್ನು ಓದಿದೆ ಮತ್ತು ಇದರ ಬಗ್ಗೆ ಸುದೀರ್ಘವಾದಂಥ ಚರ್ಚೆಗಳು ಕೂಡ ನಡೀತಾ ಇದೆ ಅಂಥೇಳಿ ಮಾಹಿತಿಯನ್ನು ಕೂಡ ಪಡ್ಕೊಂಡೆ. ಕಳೆದ ವರ್ಷ ನಡೆದಂಥ ಕಾವೇರಿ ಸಂಕ್ರಮಣ ಹಬ್ಬದ ಸಂದರ್ಭದಲ್ಲಿ ಭಾಗಮಂಡಲದಿಂದ ತಲಕಾವೇರಿಗೆ ಭಕ್ತಾದಿಗಳು, ಅದು ಹೆಚ್ಚಾಗಿ ವೃದ್ಧರು ಮತ್ತು ಅನಾರೋಗ್ಯದಿಂದ ಬಳಲ್ತಾ ಇರುವಂಥವರು, ಮೇಲೆ ಹತ್ತಲಿಕ್ಕೆ ತೊಂದರೆ ಆಗುವಂಥವರಿಗೆ ಉಚಿತವಾಗಿ ಬಸ್ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಡಿ, ಬಸ್ಸನ್ನು ಉಚಿತವಾಗಿ ನೀಡಿ ಅಂತ ಹೇಳುವಂಥ ಒಂದು ಮನವಿ ನನಗೆ ಬಂದಿತ್ತು. ನಾನು KSRTCಯಿಂದ ಎಷ್ಟು ಬಸ್ ಬೇಕಾದರೂ ತಾವು ಸೌಲಭ್ಯವನ್ನು ಕೊಡಿ, ಪ್ರಯಾಣಿಕರಿಗೆ ಯಾವ ಕಾರಣಕ್ಕೂ ಕೂಡ ದರವನ್ನು ಅಥವಾ ಟಿಕೆಟನ್ನು ಪಡೆಯುವಂಥ ಕೆಲಸವನ್ನು ಮಾಡಬೇಡಿ ಅಂಥೇಳಿ KSRTC ಅವರ ಮೂಲಕ ಬಸ್ಸುಗಳನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಆದರೆ KSRTC ಚಾಲನೆ ಮಾಡಿದಂಥ ಬಸ್ಗಳಿಗೆ ಒಂದು ಕಾರ್ಪೊರೇಷನ್, KSRTC ಒಂದು ಕಾರ್ಪೊರೇಷನ್. ಇವತ್ತು ನಾವು ಕೊಡ್ತಾ ಇರುವಂಥ ಶಕ್ತಿ ಯೋಜನೆ ಕೂಡ ಉಚಿತವಾಗಿ ಮಹಿಳೆಯರಿಗೆ ಬಸ್ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆ ಪ್ರಯಾಣಿಕರ ದರವನ್ನು ಸರ್ಕಾರ KSRTCಗೆ ಭರಿಸ್ತದೆ. ಇದು ಕಾನೂನಿನಲ್ಲಿ ನಡಿಬೇಕಾಗಿರುವಂಥ ಪ್ರಕ್ರಿಯೆ. ಯಾಕಂದರೆ ಒಂದು ಕಾರ್ಪೊರೇಷನ್ನು ಸರ್ಕಾರದ ಸಂಸ್ಥೆ ಅಲ್ಲ, ಅದು ತನ್ನ ತಾನಕ್ಕೆ ನಡಿಬೇಕಾಗಿರುವಂಥ ಒಂದು ಕಂಪನಿ. ಅದರಿಂದ ಅವರಿಗೆ ದರವನ್ನು ಕೊಡುವಂಥದ್ದು ಮತ್ತು ಭರಿಸುವಂಥದ್ದು ಸರ್ಕಾರ ಮಾಡ್ತದೆ, ಪ್ರಯಾಣಿಕರಿಗೆ ಉಚಿತವಾಗಿ ಅದನ್ನು ಕೊಡ್ತಾರೆ. ಇದು this is a policy. ಅದರಂತೆ KSRTC ಅವರು ನೀಡಿದಂಥ ಎಲ್ಲ ಬಸ್ಸುಗಳಲ್ಲಿ ಭಕ್ತಾದಿಗಳಿಗೆ ಯಾರಿಗೂ ಕೂಡ ಯಾವುದೇ ರೀತಿಯಾದಂಥ ಟಿಕೆಟ್ ಪಡೆಯುವಂಥ ಅವಕಾಶವಿಲ್ಲದೆ ಉಚಿತವಾಗಿ ಭಾಗಮಂಡಲದಿಂದ ತಲಕಾವೇರಿಗೆ ಪ್ರಯಾಣ ಮಾಡಲಿಕ್ಕೆ ನಾವು ಕಳೆದ ಬಾರಿ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಆದರೆ ಅದರ ದರವನ್ನು ಭರಿಸಲೇಬೇಕಲ್ವಾ KSRTCಗೆ? ಅದನ್ನು ಭರಿಸುವಂಥ ಕೆಲಸವನ್ನು ನೀರಾವರಿ ನಿಗಮದಿಂದ ನೀಡಿದಂಥ ಹಣದಿಂದ, ಅಂದರೆ ಕಾವೇರಿ ಸಂಕ್ರಮಣದ ಆಚರಣೆಗೆ ಅಂತ ವಿಶೇಷ ಅನುದಾನವನ್ನು ನೀರಾವರಿ ನಿಗಮದಿಂದ ನಮಗೆ ನೀಡಿತ್ತು. ಅದು ಡೆಪ್ಯೂಟಿ ಕಮಿಷನರ್ ಅವರ ಖಾತೆಯಲ್ಲಿ ಹಣ ಜಮಾ ಆಗಿರೋದ್ರಿಂದ ಅದರಿಂದ 1,80,000 ರೂಪಾಯಿಯನ್ನು KSRTCಗೆ ಎಷ್ಟು ಪ್ರಯಾಣಿಕರು ಅದನ್ನು ಬಳಸಿದ್ದಾರೋ ಅದಕ್ಕೆ ತಕ್ಕಂಥ ಲೆಕ್ಕವನ್ನು ಪಡೆದು ಜಿಲ್ಲಾಧಿಕಾರಿಗಳು ನೀಡಿರ್ತಾರೆ. ಇದನ್ನು ತಿರುಚಿ ಭಕ್ತಾದಿಗಳ ಹಣವನ್ನು ಭಂಡಾರದಿಂದ ಪಡೆದು ಕೊಟ್ಟಿರುವಂಥ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಪ್ರಯತ್ನ ಏನಿದೆಯಲ್ಲ, ಇದಕ್ಕಿಂತ ಒಂದು ಕೀಳುಮಟ್ಟದಂಥ ರಾಜಕಾರಣ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗೂ ಪತ್ರಿಕಾ ಉದ್ಯಮಕ್ಕೆ ಇವತ್ತು ಕಲಂಕ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ನಾನಿಷ್ಟೇ ತಮ್ಮಲ್ಲೆಲ್ಲ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಉಚಿತವಾಗಿ ಪ್ರಯಾಣಿಕರಿಗೆ ಅವಕಾಶ ಮಾಡಿಕೊಟ್ಟಿರುವಂಥ ಒಂದು ಯೋಜನೆಯನ್ನು ನಾವು ಕಳೆದ ಬಾರಿ ಜಾರಿಗೆ ತಂದಿದ್ದೇವೆ. ಆದರೆ KSRTC ಬಸ್ಗಳಿಗೆ ಜಿಲ್ಲಾಧಿಕಾರಿಗಳು ನೀರಾವರಿ ನಿಗಮದಿಂದ ಸಂಕ್ರಮಣದ ಆಚರಣೆಗೆ ಬಂದಂಥ ಹಣದಿಂದ ದರವನ್ನು ಭರಿಸಿದ್ದಾರೆ. ಇದೇ ರೀತಿ ಇವತ್ತು ಶಕ್ತಿ ಯೋಜನೆ ಕೂಡ ಸರ್ಕಾರದ ಮಹತ್ವಾಕಾಂಕ್ಷಿಯಾದಂಥ ಯೋಜನೆ ಕೂಡ ಇದೇ ರೀತಿ ನಡೀತಾ ಇದೆ. ಅದರಿಂದ ದಯವಿಟ್ಟು ಇಂಥದ್ದಕ್ಕೆ ಒಂದು ಬಣ್ಣವನ್ನು ಕಟ್ಟಿ, ಇದು ಭಂಡಾರದ ಹಣದಿಂದ, ಭಕ್ತಾದಿಗಳ ಹಣದಿಂದ ಕಟ್ಟಿದ್ದಾರೆ, ದೇವಸ್ಥಾನ ಹಣವನ್ನು ಬಳಸಿದ್ದಾರೆ ಅಂತ ಹೇಳುವಂಥ ದಾರಿ ತಪ್ಪಿಸುವಂಥ ಮಾತುಗಳಾಗಲಿ ಲೇಖನಗಳಾಗಲಿ ಇದನ್ನು ನಿಲ್ಲಿಸಿ, ಬರುವಂಥ ಸಂಕ್ರಮಣ ಕೂಡ ಉಚಿತವಾಗಿ ಭಕ್ತಾದಿಗಳು ಭಾಗಮಂಡಲದಿಂದ ತಲಕಾವೇರಿಗೆ ಹೋಗುವಂಥ ಕೆಲಸವನ್ನು ನಾವು ಮಾಡ್ತೇವೆ. KSRTC ಕೊಡಬೇಕಾಗಿರುವಂಥ ಹಣವನ್ನು ಕೂಡ ಕೊಡ್ತಾರೆ ಸರ್ಕಾರ. ಆದರೆ ಭಕ್ತಾದಿಗಳ ಮೇಲೆ ಹೊರೆ ಆಗಬಾರ್ದು ಅಂತ ಹೇಳುವಂಥ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ರೂಪಿಸಿ ನಾವು ಜಾರಿಗೆ ತಂದಿದ್ದೇವೆ. ಇದು ಒಳ್ಳೆಯ ಕೆಲಸ, ಪುಣ್ಯದ ಕೆಲಸ. ಭಕ್ತಾದಿಗಳು ಹೋಗಿ ತಲಕಾವೇರಿಯಲ್ಲಿ ತಮ್ಮ ಭಕ್ತಿಪೂರ್ಣವಾದಂಥ ಶ್ರದ್ಧೆಗಳನ್ನು ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಯೋಜನೆಯನ್ನು ಈ ರೀತಿಯಾಗಿ ಬಿಂಬಿಸಿ ಅದಕ್ಕೊಂದು ಬಣ್ಣ ಕಟ್ಟುವಂಥ ಕೆಲಸ ಏನು ನಡೀತಾ ಇದೆ, ಇದು ಖಂಡನೀಯ. ದಯವಿಟ್ಟು ಇಂಥ ಕೆಲಸಕ್ಕೆ ತಾವು ಯಾರು ಕೂಡ ಕೈ ಹಾಕಬೇಡಿ. ನೀರಾವರಿ ನಿಗಮದಿಂದ ಈ ಬಾರಿ ಕೂಡ ಕಾವೇರಿ ಸಂಕ್ರಮಣ ಹಬ್ಬಕ್ಕೆ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ನಡೆದಂಥ ಸಭೆಯಲ್ಲೂ ಕೂಡ ಅವರು ಅದನ್ನು ಘೋಷಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶ್ರದ್ಧೆಯಿಂದ, ಭಕ್ತಿಯಿಂದ ತಾಯಿ ಕಾವೇರಿಯ ಹುಟ್ಟು ಅರಿಯುವಂಥ ಆ ಒಂದು ಪುಣ್ಯದ ದಿನವನ್ನು ನಾವೆಲ್ಲರೂ ಕೂಡ ಸೇರಿಸಿ ಆಚರಣೆ ಮಾಡೋಣ. ಆ ತಾಯಿಯ ಆಶೀರ್ವಾದವನ್ನು ಪಡೆಯೋಣ. ಅದನ್ನು ಬಿಟ್ಟು ಬೇರೆ ರೀತಿಯಾಗಿ ಬಿಂಬಿಸಿ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಕೆಲಸವನ್ನು ಮಾಡೋದನ್ನ ನಿಲ್ಲಿಸಿ ಅಂತ ಕೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.